ಜ್ಯೋತಿಷ್ಯದ ಮೇಲೆ ಸಂಗಾತಿಯ ಆಯ್ಕೆ, ಜ್ಯೋತಿಷ್ಯದ ಮೇಲೆ ಜಾಬಿನ ಆಯ್ಕೆ ಅಥವಾ ಜೀವನದ ಆಯ್ಕೆ?
ಓಕೆ. ಜ್ಯೋತಿಷ್ಯದ ಮೇಲೆ ಜೀವನದ ಆಯ್ಕೆ ಮಾಡಿದ್ರೆ it will definitely help.
Okay.
Okay, because ನಿಮಗೆ ಗೊತ್ತಾಗುತ್ತೆ ನಿಮ್ಮ ಯಾವ ಪ್ಲ್ಯಾನೆಟಿಂದ ನಿಮಗೆ ಬೆನಿಫಿಟ್ ಇರುತ್ತೆ.
But I never thought about it, I never bothered about it. ಅಂದರೆ ನಾನು ನನ್ನ ಉದಾಹರಣೆ ಕೊಟ್ಕೊಳ್ತಾ ಇದ್ದೀನಿ, ಬೇರೆಯವ್ರ ಉದಾಹರಣೆ. ನಾನು ಜ್ಯೋತಿಷ್ಯನ ನಂಬಲ್ಲ ಅಂತ ಹೇಳೋದಿಲ್ಲ. ಅಂದರೆ ಜ್ಯೋತಿಷ್ ಶಾಸ್ತ್ರ ನಂಬ್ತೀನಿ, ಜ್ಯೋತಿಷಿಗಳನ್ನು ಸ್ವಲ್ಪ ಕಡಿಮೆ ನಂಬ್ತೀನಿ. ನಾನು ಸ್ವಲ್ಪ ನನಗೊಂದು ಸ್ವಲ್ಪ ಸೈಂಟಿಫಿಕ್ ಎಕ್ಸಾಂಪಲ್ಸ್ ಕೊಡಬೇಕು ನಾನು ನಾನು ನಂಬಬೇಕು ಅಂತ ಹೇಳಿದ್ರೆ. ಬಟ್ ನನ್ನ ಪ್ರೊಫೆಷ್ನಲ್ ಆಯ್ಕೆ ಆಗಲಿ ಅಥವಾ ಲೈಫಿನ ಆಯ್ಕೆ ಆಗಲಿ, ನಾನು ಯಾವತ್ತೂ ಜ್ಯೋತಿಷ್ಯದ ಮೇಲೆ ಮಾಡಿಲ್ಲ. ಹಾಗಂದ್ಬಿಟ್ಟು ಇದರಿಂದ ಕೆಟ್ಟದು ಆಯಿತು, ಒಳ್ಳೇದಾಯಿತು ಅಂತ ನಾನು ಅದನ್ನು ಇದು ಮಾಡೋದಿಲ್ಲ. ಜ್ಯೋತಿಷ್ಯದ ಮೇ ಆಧಾರಿತವಾಗಿ ನಾನು ಇನ್ನೂ ಆಯ್ಕೆ ಮಾಡ್ಕೊಂಡಿಲ್ಲ, but my life is going good.
Definitely, ನಾನು ಅದೇ ಹೇಳಿದ್ದಿವಾಗ, you might be uncon I mean unaware of the circumstances, you might be doing what is suitable for you.
Hmm hmm hmm
You might already be doing what is suitable for you.
Okay.
So ನಿಮ್ಮ ಯಾವ ಪ್ಲ್ಯಾನೆಟ್ ಎನರ್ಜಿ ನಿಮಗೆ ಒಳ್ಳೇದು ಮಾಡ್ತಾ ಇದೆಯೋ ನೀವು ಅದನ್ನೇ ಮಾಡ್ತಿರ್ಬೋದು.
ಹ್ಮ್ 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 ಸೊ ಅನ್ಕಾನ್ಷಿಯಸ್ಲಿ ಅದಾಗ್ತದೆ ಅಂತ ಅದ್ರ ಪಾಡಿಗೆ ಅದು.
ಆಗ್ತಾ ಇರತ್ತೆ ಅದ್ರ ಪಾಡಿಗದು. ಈಗ ಫಾರ್ ಎಕ್ಸಾಂಪಲ್, ಇವಾಗ ನಿಮಗೆ ಯಾವಾಗ ಅದನ್ನ ಚೆಕ್ ಮಾಡಬೇಕು ಅನ್ಸುತ್ತೆ ಅಂತಂದರೆ, ಇವಾಗ ನಿಮಗೆ ಇನ್ನೂ ಎತ್ತರಕ್ಕೆ ಬೆಳಿಬೇಕು.
ಓಕೆ.
ಓಕೆ, ಇನ್ನೂ ಎತ್ತರಕ್ಕೆ ಬೆಳಿಬೇಕು ಅನ್ನೋ ಒಂದು ಆಸೆ ಇದ್ದಾಗ then you will see ನಾನು ಏನು ಮಾಡಿದ್ರೆ what can I improve with.
ಹ್ಮ್ ಹ್ಮ್
ಆವಾಗ ನಿಮ್ಗೆ ಅಕಸ್ಮಾತ್ ಗೊತ್ತಾಗತ್ತೆ, ನೀನು ಆ್ಯಂಕರ್ ಆಗದೆ ಬೇರೆ ಏನಾದ್ರು probably if you had been behind the camera, you would do well ಅನ್ನೋದನ್ನು.
ಹ್ಮ್ ಹ್ಮ್
So when you switch, then that switch is a really big difference.
Hmm hmm hmm.